ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ದಾಲ್ ಫ್ರೈ ಮಾಡುವ ವಿಧಾನವನ್ನು ನಾನು ನಿಮಗೆ ತೋರಿಸ್ತೀನಂತ. ದಾಲ್ ಫ್ರೈ ಅಂದ್ರೆ ರೀ dal tadka ರೀ. ಈಗ ದಾಬಾದ ಹೋಟೆಲ್ದಾಗ ಯಾವ ರೀತಿ ಮಾಡ್ತಾರಂತ ಅದೇ ರೀತಿ ನಾನು ಈ ನಮ್ಮ ಮನೆಯಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ ಅಂತ ಸ್ನೇಹಿತರೆ. ಇದನ್ನೇನಂತಿರಲ್ಲ, ಎಲ್ಲ ಅನ್ನ ಜೊತೆ ಕೂಡ ನೀವು ಇದನ್ನು ಹಾಕೊಂಡು ತಿನ್ಬೋದು ಸ್ನೇಹಿತರೆ. ನೀವೇನಾದರೂ ನಮ್ಮ ಚಾನಲ್ ಹೊಸದಾಗಿ ಬಂದಿದ್ದೀರ, ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ, ಈಗ dal fry dal tadka ಮಾಡುವ ವಿಧಾನವನ್ನು ಹೇಳ್ತೇನೆ ರೀ. ಈಗ ಎಣ್ಣೆ ಹಾಕೋತೇನೆ ರೀ, ಒಂದು ಸ್ಪೂನು 2 ಸ್ಪೂನ್ದಷ್ಟು ಪ್ರಮಾಣ ತಕ್ಕಷ್ಟು. ಈಗ ಎಣ್ಣೆ ಕಾಯ್ಬೇಕ್ರಿ. ಅದು ಎಣ್ಣೆ ಕಾದತ್ರಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ಸಾಸಿವೆ ಹಾಕೋತೀನಿ ಒಂದು ಸ್ಪೂನ್ನಷ್ಟು. ಸಾಸಿವೆ ಚಟ್ಪಟ ಹಾಕತೈತ್ರಿ ಸಣ್ಣಗೆ. ಈಗ ಏನು ಮಾಡ್ತೀನಿ, ಜೀರಿಗೆ ಹಾಕ್ತೀನಿ ನೋಡಿರಿ ಸ್ವಲ್ಪ, ಅದು ಒಂದು ಸ್ಪೂನ್ನಷ್ಟು ಹಾಕ್ತೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಉಪಯೋಗ ಮಾಡಿದ್ರೆ ತಪ್ಪೇನಿಲ್ಲ, ಚಲೋ ಟೇಸ್ಟ್ ಬರ್ತದೆ ರೀ. ಕರಿಬೇವು ಸೊಪ್ಪು ಒಂದು 10-12 ಎಲೆ ಹಾಕ್ತೀನಿ ರೀ ಅದಕ್ಕೆ. ಈಗ ಸ್ವಲ್ಪ ಹಸಿ ಶುಂಠಿ ಕುಟ್ಟಿಟ್ಟೇನಿ ರೀ, ಅದನ್ನು ಹಾಕ್ತೀನಿ ರೀ. ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿನಿ ಸ್ವಲ್ಪ, ಅದನ್ನು ಸ್ವಲ್ಪ ಹಾಕೋತೀನಿ ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಕ್ಯಾಡ್ಸ್ಕೊತೀನಿ ರೀ ಅದನ್ನು. ಸ್ವಲ್ಪ ಫ್ರೈ ಆಗ್ಬೇಕು ಅದು ಎಲ್ಲ, ಸ್ವಲ್ಪ ಕ್ಯಾಡ್ಸ್ಕೊತೀನಿ ನೋಡಿರಿ. ಬೆಳ್ಳುಳ್ಳಿ ಸ್ವಲ್ಪ ಅದು ಇದಾಗತ್ತೈತಿ. ಸ್ವಲ್ಪ ಶೇಂಗಾ ಬೀಜ ಒಂದು 4 ಹಾಕೋತೀನಿ ರೀ. ಈಗ ನೋಡಿರಿ ಫ್ರೈ ಆಗತೈತಿ ರೀ ಅದು. ಈಗ ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ಇದು ಅನ್ನದ ಜೊತೆಗೆ ತಿನ್ನೋಕೆ ಭಾರಿ ಟೇಸ್ಟಿ ರೀ. ಎಲ್ಲಿ ಹೋಟೆಲ್ದಾಗ ಹೋದಾಗ ಕೊಡ್ತಾರೆ. ಹಸಿ ಮೆಣ್ಸಿನ್ಕಾಯಿ ಸ್ವಲ್ಪ ಹಾಕೋತೀನಿ ನೋಡಿರಿ, ಒಂದು 8-10 ಪೀಸ್ ಮಾಡಿ ಅದನ್ನು ಸಣ್ಣ ಸಣ್ಣ ಅವು ಹಾಕೋತೀನಿ ರೀ. ಹೋಟೆಲ್ದಾಗ ರೈಸ್ ಜೊತೆ dal tadka dal fry ಅಂತ ಕೊಡ್ತಾರಲ್ಲ, ಅದು ಇದು ರೀ. ಅದೇ ರೀತಿ ಇದು ಮಾಡೋದು. ಈಗ ಸ್ವಲ್ಪ ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಕೊಂಡಿನಿ, ಉಳ್ಳಿಗಡ್ಡೆ ಹಾಕಾಕತ್ತೀನಿ ರೀ. ಈಗ ಟೊಮೆಟೊ ಸ್ವಲ್ಪ ಹೆಚ್ಕೊಂಡು ಸಣ್ಣಗೆ ಟೊಮೆಟೊ ಹಾಕ್ತೀನಿ ರೀ. ಈ ಮೊದಲೇ ಮೇಲೆ ಟೊಮೆಟೊ ಗ್ರೇವಿ ಮಾಡೀನಿ ರೀ. ಆಮೇಲೆ ಇದು ಬೆಳ್ಳುಳ್ಳಿ ಖಾರ ರೈಸ್ ಮಾಡೀನಿ. ಏನ್ರಿ ನಮ್ಮ ವಿಡಿಯೋದಾಗ ಅದಾವೆ ರೀ, ನೋಡಿರಿ, ಕಮೆಂಟ್ ಮಾಡಿರಿ. ಈಗ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ, ಚಿಲ್ಲಿ ಪೌಡ್ರ್ ಹಾಕ್ತೀನಿ ರೀ. ಅಂದ್ರೆ ನಾವು ಖಾರ ಕಡಿಮೆ ಉಪಯೋಗ ಮಾಡ್ತೀವಿ, ನೀವು ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ನಿಮ್ಮ ರುಚಿಗೆ ಸ್ವಲ್ಪ ಒಂದು ಚಿಟಿಕಿನಷ್ಟು ಅರ್ಶಿನ ಪುಡಿ ಹಾಕ್ತೀನಿ ರೀ. ಅರ್ಶಿನ ಪುಡಿ ಅಡಿಗೆ ಉಪಯೋಗ ಮಾಡೋದು ಭಾಳ ಚಲೋ ರೀ. ಕಫ ಗಿಫ ಹಾಕಿದ್ರೆ ಅಥವಾ ಈ ಉಳ್ಳಿಗಡ್ಡೆ ಹುಳಿ ಇರ್ತಿರಲ್ಲ, ಅದು ಸೆಪ್ಟಿಕ್ ಆಗಬಾರ್ದು, ಅದಕ್ಕೆ ಅರ್ಶಿನ ಪುಡಿ ಹೆಚ್ಚು ಉಪಯೋಗ ಮಾಡ್ಬೇಕು, ಅಡಿಗೆ ಉಪಯೋಗ ಮಾಡ್ಬೇಕು ರೀ. ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ ರೀ. ಅರ್ಶಿನ ಪುಡಿ ಉಪಯೋಗ ಮಾಡೋದು ದೇಹಕ್ಕೆ ಭಾಳ ಚಲೋ ರೀ.
ಅದು ಆದ್ದರಿಂದ ಎಲ್ಲ ಪ್ರತಿಯೊಂದು ಅಡುಗೆಗೆ ಏನು ಮಾಡ್ತಾರೆ, ಅರ್ಶಿನ ಪುಡಿಯನ್ನು ಉಪಯೋಗ ಮಾಡ್ತಾರೆ. ಅದೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ ಸ್ನೇಹಿತರೆ. ಈ ತೊಗರಿಬೇಳೆ ಏನು ಮಾಡೀನಿ, 2-3 ಸಲ ತೊಳ್ಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಅರ್ಶಿನ ಪುಡಿ, ಎಣ್ಣೆ ಹಾಕಿ ಕುಕ್ಕರ್ದಾಗ ಬೇಯಿಸ್ಕೊಂಡೇನಿ ರೀ. ಅದು ಏನಾಗಿತ್ತು ಪೂರ್ತಿ ಎಲ್ಲ ರಸ ರಸ ಆಗಿದ್ರಿ. ಈಗ ಅದನ್ನು ಇದಕ್ಕೆ ಹಾಕೋತೀನಿ ರೀ. ಈಗ ನೋಡಿರಿ ಹೆಂಗೆ ಈಗ ಮಂದಗಾಗಿತ್ತು ನೋಡಿರಿ, ಪೂರ್ತಿ ಬ್ಯಾಳಿ ನೀರು ಯಾವುದು ಕಾಣಂಗಿಲ್ಲ, ಏಕಾಗಿದ್ದಿಲ್ಲ ರೀ. ಬ್ಯಾಳಿ ಪೂರ ಕರಗಿ ಬಿಟ್ಟದ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ ಅದಕ್ಕೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ನಾವು ಉಪ್ಪು ಬೇಕಾದ್ರೆ ಮತ್ತು ನಾವು ನೋಡ್ಕೊಂಡು ಹಾಕೋಬೋದು ಕಡಿಮೆ ಆಗಿತ್ತಂದ್ರೆ. ಈಗ ಮತ್ತೊಂದು ಸಲ ಕೈಯಾಡ್ಸ್ಕೊತೀನಿ ರೀ ಎಲ್ಲ ಪೂರ್ತಿ. ಈಗ ಸ್ವಲ್ಪ ಕುದಿಬೇಕ್ರಿ ಅದು. ಕುದ್ದು ಅದರ ಟೇಸ್ಟ್ ಬರುತ್ತೆ ಕುದ್ದು ಕೂಡಲೇ ರೀ. ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ, ಸ್ವಲ್ಪ ರುಚಿ ಬರಲ್ಲ ಅಂತೇಳಿ ರೀ. Dal tadka ತಯಾರಾಗೈತೆ ನೋಡ್ರಿ ಈಗ. ಇದು ನೀವು ಮನೆಯೊಳಗೆ ಮಾಡಿರಿ, ಮಾಡಿ ನೋಡಿರಿ, ಕಮೆಂಟ್ ಮಾಡಿರಿ ನಮಗೆ. ಮತ್ತು ಇದ್ರಾಗ ಏನಾರ ಮತ್ತೆ ನಿಮ್ಗೆ ಇದು ಅಂತ ನಿಮಗೆ ತಿಳಿದಿದ್ರೆ ಅದು ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೇನೆ ರೀ ಈಗ. ಅದು ಹಾಕೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತೈತತ್ತ. ಅದರಿಂದ ಏನೈತಿ ನಾವು ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೇನೆ ರೀ ಅದಕ್ಕೆ. ನೋಡಿರಿ ಈಗ ಕಸೂರಿ ಮೆಂತಿ ಸ್ವಲ್ಪ ತಿಕ್ಕಿ ಕೈಯಾಗ ತಿಕ್ಕೋಬೇಕು ರೀ. ಹೆಂಗೆ ನಾವು ಜೀರಿಗೆ ಇದು ಅಜ್ವಾನ ತಿಕ್ತಿರ್ಲಿ, ಆ ರೀತಿ ಇದನ್ನು ತಿಕ್ಬೇಕು. ತಿಕ್ಕೋದನ್ನು ಕಂಪು ಕೊಡ್ತದೆ ರೀ. ತಿಕ್ಕಿ ಹಾಕೋದು ಯಾವ ಇದು ಏನೈತಿ ಕಂಪು ಬರ್ತೈತೆ ರೀ, ಅದಕ್ಕೆ ಹಾಕೀನಿ ರೀ. ಸ್ನೇಹಿತರೆ, ತುಪ್ಪ ಹಾಕ್ತೇನೆ ನೋಡ್ರಿ. ಇದು ಮನೆಯಲ್ಲಿ ತುಪ್ಪ ರೀ, ಇದು ಯಾವುದೇ ಬ್ರ್ಯಾಂಡ್ ಕಂಪ್ನಿ ತುಪ್ಪ ಅಲ್ಲ, ಪ್ಯೂವರ್ ಬೆಣ್ಣೆ ಮನೆ ತಯಾರು ಮಾಡಿದ್ದು ತುಪ್ಪ ರೀ. ನಾವು ಅದನ್ನೇ ಹೆಚ್ಚು ಉಪಯೋಗ ಮಾಡ್ತೀವಿ ರೀ. ಯಾಕಂದ್ರೆ ನಮ್ಗೆ ಹೈನದ ಅನುಕೂಲ ಅದ ರೀ ಇಲ್ಲಿ ತೊಗೊಳಕ್ಕೆ. ಚಲೋ ಗಟ್ಟಿ ಹಾಲು ಸಿಗ್ತಾವೆ ರೀ. ಗಟ್ಟಿ ಹಾಲು ತರ್ತೇನೆ ರೀ, ತಂದು ಕಾಯಿಸ್ತೀನಿ ರೀ, ಕಾಯಿಸಿ ಫ್ರಿಜ್ದಾಗ ಇಡ್ತೇನೆ ರೀ. ಫ್ರಿಜ್ದಾಗ ಇಟ್ಟು ಅದನ್ನ ಏನು ಮಾಡ್ತೇನೆ, ಬೆಣ್ಣೆ ತೆಗೆದು ತುಪ್ಪ ಕಾಯಿಸಿ ಮನೆಯೊಳಗೆ ಈಗ ನಾವು ಅದನ್ನೇ ಹೆಚ್ಚು ಉಪಯೋಗ ಮಾಡ್ತೀವಿ. ಯಾವುದೇ ಬ್ರ್ಯಾಂಡ್ ಕಂಪ್ನಿ ತುಪ್ಪ ನಮಗೆ ಸೇರಂಗಿಲ್ಲ ರೀ. ಅದು ಶರೀರಕ್ಕೂ ಅಷ್ಟೊಂದು ಇದು ಅನ್ಸಂಗಿಲ್ಲ ರೀ. ಸ್ನೇಹಿತರೆ, ನನ್ನ ಜಮಖಂಡಿಯಲ್ಲಿ ಹೈನುಗಾರಿಕೆ ಭಾಳ ಜೋರು ಅದ ರೀ. ಹೈನು ಇದು ಪ್ರತಿಯೊಂದು ಹಳ್ಳಿ ಒಳಗೆ ಹೈನು ಇದು ಹಾಲು ಸಿಗ್ತಾವೆ ರೀ, ಮೊಸರು ಸಿಗ್ತೈತಿ, ತುಪ್ಪ ಬೆಣ್ಣೆ ಸಿಗ್ತೈತಿ. ಮತ್ತು ಕಾಯಿಪಲ್ಲೆಯಿಂದ ನಮ್ಮ ಅಲ್ಲಿ ಜಮಖಂಡಿ ಭಾಳ ಚಲೋ ಅದ ರೀ. ಅದಕ್ಕೆ ರೀತಿ ನಾವು ಎಲ್ಲರೂ ನಾವು ಜಮಖಂಡಿಯಲ್ಲಿ ಏನು ಮಾಡ್ತೀವಿ, ಎಲ್ಲ ಪ್ಯೂವರ್ ಕಾಯಿಪಲ್ಲೆ ಮತ್ತು ಬೆಣ್ಣೆ, ಹಾಲು, ತುಪ್ಪ ಸಿಗ್ತೈತಿ. ಅದಕ್ಕೆ ನಾವು ಅದನ್ನೇ ಹೆಚ್ಚು ಉಪಯೋಗ ಮಾಡ್ತೀವಿ ರೀ. ಸ್ನೇಹಿತರಿಗೆ ಎಲ್ಲ ಹಾಕಿನೀಗ ಸ್ವಲ್ಪ ಕುದಿಯಾಕೆ ಬಿಡ್ತೀನಿ ರೀ. ಒಂದು 5ರಿಂದ 10 ನಿಮಿಷ ಕುದಿಬೇಕು ರೀ. ಮತ್ತು ಇದು ಎಷ್ಟು ಯಾವುದೇ ಇದು ಅದು ಎಷ್ಟು ಕುದಿತಾವೆ ರೀ ಅಷ್ಟು ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸಣ್ಣ ಇಟ್ಕೊಂಡು ಕುದಿಯಾಕೆ ಬಿಡ್ತೀನಿ ರೀ. ಮ್ಯಾಲೆ ಮುಚ್ತೀನಿ ರೀ. ಮುಚ್ಚಿ ಸ್ಟೋವ್ ಸಣ್ಣ ಮಾಡ್ತೀನಿ ರೀ. ಒಂದು 10 ನಿಮಿಷ ಕುದಿಯಾಕೆ ಇಟ್ಟು ಅಲ್ಲಿವರೆಗೆ ಏನು ಮಾಡ್ತಿದ್ರೆ ಮೇಲೆ ಒಗ್ಗರಣೆ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಮೇಲೆ ಒಗ್ಗರಣೆಗೆ ಏನು ಮಾಡಿರಿ, ತುಪ್ಪ 1-2 ಚಮಚ ತುಪ್ಪ ತೊಗೊಂಡೇನಿ ರೀ. ತುಪ್ಪ ಅದು ಕಾದತ್ತಿರಿ ಸ್ವಲ್ಪ ಜೀರಿಗೆ ಹಾಕ್ತೆ, ಸಾಸಿವೆ ಹಾಕ್ತೇನೆ ರೀ. ಈಗ ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೇನೆ ರೀ. ಜೀರಿಗೆ ಸಾಸಿವೆ ಚಟ್ಪಟನಾಗತ್ತೆ. ಸ್ವಲ್ಪ ಕಡಲೆಬೇಳೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೇನೆ ರೀ. ಅದು ಟೇಸ್ಟ್ ಕೊಡೋ ಸಲುವಾಗಿ ಕಡಲೆಬೇಳೆ ಸ್ವಲ್ಪ ಹಾಕೀನಿ, ಒಂದು ಅರ್ಧ ಸ್ಪೂನ್ ಅಟ್ಟ. ಉದ್ದಿನಬೇಳೆ ಒಂದು ಅರ್ಧ ಸ್ಪೂನ್ ಹಾಕೀನಿ ರೀ. ಅವೆಲ್ಲ ಚೆನ್ನಾಗಿ ಕೆಂಪು ಆಗ್ಬೇಕು ರೀ ಸ್ವಲ್ಪ. ಏನು ಮ್ಯಾಲೆ ಎಳ್ಳು ಹಾಕ್ತೀನಿ ನೋಡಿರಿ, ಎಳ್ಳು ನೋಡಿರಿ, ಕರಿಬೇವು ಎಳ್ಳು ಸ್ವಲ್ಪ. ಆಮೇಲೆ ಇದು ಹಾಕ್ತೀನಿ ರೀ, ಹಾಂ, ಇವತ್ತು ಚೆನ್ನಾಗಿ ಕಾಡಿಸ್ಕೊಳಕ್ತೀನಿ ರೀ, ಯಾಕಂದ್ರೆ ಹೊತ್ತು ಬರೋದಿಲ್ಲ. ಒಗ್ಗರಣೆ ಒಗ್ಗರಣೆ ಹೊತ್ತಿರಿ ಇದಾಕತ್ತೆ. ಸ್ವಲ್ಪ ಬ್ಯಾಡಿಗೆ ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ, ಮ್ಯಾಲೆ ಒಂದು ನಾಲ್ಕು ಬ್ಯಾಡಿಗೆ ಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕೋತೀನಿ ರೀ. ಅದರಿಂದ ಏನೈತಿ ಕಲರ್ ಚಲೋ ಬರ್ತೈತೆ ಬ್ಯಾಡಿಗೆ ಮೆಣ್ಸಿನ್ಕಾಯಿ ಹಾಕೋದ್ರಿಂದ, ಮತ್ತು ಕಂಪು ಕೊಡ್ತದೆ ರೀ. ಎಣ್ಣೆಗೆ ಕರ್ದು ಹಾಕೋದು, ಬ್ಯಾಡಿಗೆ ಮೆಣ್ಸಿನ್ಕಾಯಿ ಕರ್ದು ಹಾಕ್ರಿ, ಆ ಒಗ್ಗರಣೆ ಟೇಸ್ಟೇ ಬೇರೆ ಆಕತ್ತೆ ರೀ. ಅದಕ್ಕೆ ಎಲ್ಲರೂ ಏನೈತಿ ಅದನ್ನು ಬ್ಯಾಡಿಗೆ ಮೆಣ್ಸಿನ್ಕಾಯಿ ಮ್ಯಾಲೆ ಉಪಯೋಗ ಮಾಡುವ ಉದ್ದೇಶ ಅದ ರೀ. ಒಗ್ಗರಣೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ ರೀ. ಈಗ ನಾ ತುಪ್ಪದಾಗ ಒಗ್ಗರಣೆ ಮಾಡಾಕತ್ತೀನಿ ರೀ. ತುಪ್ಪದಾಗ ಮಾಡ್ಬೇಕಂತೇನಿಲ್ಲ ರೀ, ನಾವು ತುಪ್ಪದಾಗ ಮಾಡೋದು ಚಲೋ ಆಗೈತಿ ನಾವು ಮಾಡಾಕತ್ತೀವಿ. ನೀವು ಬೇಕಾದ್ರೆ ಎಣ್ಣೆ ಒಳಗೂ ಮಾಡ್ಕೋಬೋದು ರೀ. ಈಗ ಕುದ್ದತ್ತೆ ಅದು. ಈಗ ತುಪ್ಪದಾಗ ಒಗ್ಗರಣೆ ಮಾಡೀನಿ ಅದು ಒಗ್ಗರಣೆ ಹಾಕೋತೇನೆ ರೀ. ನೋಡಿರಿ, dal tadka ರೆಡಿ ಆಗೈತಿ. ದಾಲ್ ಫ್ರೈ dal tadka ರೆಡಿ ಆಗೈತೆ ರೀ. Dal tadka dal fry ready ಆಗೈತೆ ರೀ. ರೈಸ್ ಜೊತೆ ಬಿಳಿ ವೈಟ್ ರೈಸ್ ಜೊತೆ ತಿನ್ಬೋದು. ಏನು ಭಾರಿ ರುಚಿ, ಭಾರಿ ಟೇಸ್ಟಿ ಆಗೈತೆ ರೀ. ಏನು ದಾಬಾ ಈ ಹೋಟೆಲ್ದಾಗ ಮಾಡ್ತಾರಲ್ಲ ಆ ಟೈಪ್ ಮಾಡಿವು. ಹಪ್ಪಳ ಕರ್ದಿಟ್ಟು ನೋಡು, ಪಾಪಡ್ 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 ಕರ್ದಿಟ್ಟಿನಿ. ಪಾಪಡ ತೊಗೊಂಡು ಅದನ್ನು ಪಾಪಡ್ ಜೊತೆಗೆ ದಾಲ್ ಫ್ರೈ dal tadka ಏನು ತಿಂದ್ರೆ ಭಾರಿ ರೀ. ಏನು ಅದಕ್ಕೆ ಇವತ್ತಿನ ದಿವಸ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮುಗಿಸುತ್ತೇನೆ.